KERC ನಿಯಮ ಉಲ್ಲಂಘಿಸಿ ಕಾರ್ಖಾನೆಗೆ ಹೆಚ್ಚುವರಿ ವಿದ್ಯುತ್ ಮಂಜೂರಾತಿ ಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಸ್ಬಿ ಅನಿತಾರವರು ಇಲಾಖೆಗೆ ನಷ್ಟ ತಂದೊಡ್ಡಿದ್ದಾರೆ ಎಂದು ಗುತ್ತಿಗೆದಾರ ಹಾಗೂ ಕೆಪಿಸಿಸಿ ಕಾರ್ಯದರ್ಶಿ ಶ್ರೀಪಾಲ್ ಆರೋಪಿಸಿದ್ದಾರೆ.
ಸೊ ಏನಾಗುತ್ತೆ, ಒಂದು LT5 ಟ್ಯಾರಿಫ್ಗೆ ಇದೇ ವಿ ಮೊಹಲ್ಲಾ ಅಂದರೆ ಇದು ಹಿಂದೆ ಇದ್ದಂಥ ಕಾರ್ಯನಿರ್ವಾಹಕ ಇಂಜಿನಿಯರು ಕಾನೂನು ಉಲ್ಲಂಘನೆ ಮಾಡಿ ಸ್ಯಾಂಕ್ಷನ್ ಮಾಡಿರೋಂಥ ದಾಖಲಾತಿ ಅಲ್ಲೇ ಹೇಳುತ್ತೆ. ಅದ್ರ ಬಗ್ಗೆ ನಾನು ಈಗ ಲೆಟರ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ.
KERC ನಿಯಮದ ಪ್ರಕಾರ ಸ್ವಯಂ ಕಾರ್ಯನಿರ್ವಹಣೆ ಯೋಜನೆ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಮಂಜೂರಾತಿ ನೀಡಲು ಅವಕಾಶವಿದೆ. ಆದರೆ ಇಲಾಖೆಗೆ ನಷ್ಟವಾಗುವ ರೀತಿ ಇಲಾಖೆಯೇ ಸಾಮಗ್ರಿ ಬಳಸಿ ಕಾರ್ಯನಿರ್ವಹಿಸಲು ಎಸ್ಬಿ ಅನಿತಾರವರು ಮಂಜೂರಾತಿ ಆದೇಶ ಮಾಡಿದ್ದಾರೆ. ಇದರಿಂದ ಚೆಸ್ಕಾಂಗೆ ಲಕ್ಷಾಂತರ ರು ನಷ್ಟವಾಗಿದೆ. ಹೀಗೆ ಹಲವಾರು ನಿಯಮ ಬಾಹಿರ ಮಂಜೂರಾತಿ ಮಾಡಿರುವ ಆರೋಪ ಕೂಡ ಕೇಳಿಬಂದಿದೆ. ಇಲಾಖೆಗೆ ನಷ್ಟ ತಂದಿತ್ತು ನಿಯಮ ಬಾಹಿರ ಮಂಜೂರಾತಿ ಮಾಡುತ್ತಿರುವ ದಾಖಲೆ ಪಡೆಯಲು ಗುತ್ತಿಗೆದಾರ ಶ್ರೀಪಾಲ್ ಪ್ರಯತ್ನಿಸಿದ್ದರು. ಹಗರಣದ ಬಗ್ಗೆ ತಿಳಿದಿರುವ ಶ್ರೀಪಾಲ್ಗೂ ಕೂಡ ನಿಯಮ ಬಾಹಿರ ಮಂಜೂರಾತಿ ಮಾಡಿ ಅನಿತಾರವರು ಆದೇಶ ಹೊರಡಿಸಿದ್ದಾರೆ. ತಮಗೆ ನೀಡಿರುವ ನಿಯಮ ಬಾಹಿರ ಮಂಜೂರಾತಿ ದಾಖಲಾತಿಯೊಂದಿಗೆ ಹಿರಿಯ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ದೂರು ನೀಡಿ ಇಲಾಖೆಗೆ ಆಗುತ್ತಿರುವ ನಷ್ಟ ತಪ್ಪಿಸುವಂತೆ ವಿದ್ಯುತ್ ಗುತ್ತಿಗೆದಾರ ಹಾಗೂ ಕೆಪಿಸಿಸಿ ಕಾರ್ಯದರ್ಶಿ ಶ್ರೀಪಾಲ್ ಆಗ್ರಹಿಸಿದ್ದಾರೆ.
ನೋಡಿ, ಇವತ್ತು KERC meeting ಇತ್ತು. KERC ಅಂದರೆ ಕರ್ನಾಟಕ ಎಲೆಕ್ಟ್ರಿಸಿಟಿ ಇಂಡಿಯನ್ ಅಲ್ಲ, ಕರ್ನಾಟಕ ಎಲೆಕ್ಟ್ರಿಸಿಟಿ ಆ್ಯಕ್ಟ್ ಅಂತ. ಇದು ಸಾಮಾನ್ಯ ಜನರಿಗೆ ಎಲ್ಲ ಗೊತ್ತಿರೋವಂಥ ವಿಚಾರನೇ. ಇವರು ಈ ದರ ನಿಗದಿ ಮಾಡೋದಕ್ಕೆ, ರಿವೈಸ್ ಮಾಡೋದಕ್ಕೆ ಇವತ್ತು ಒಂದು ಸಭೆ ಸೇರಿ ಇವತ್ತು ಸಾರ್ವಜನಿಕರು ಮತ್ತು ಇಲಾಖೆ, ಚೆಸ್ಕಾಮ್ ಇಲಾಖೆ ಅಧಿಕಾರಿಗಳು ಹಾಗೆ ಕೆಲವು ಗುತ್ತಿಗೆದಾರರು ಅವ್ರವ್ರ ಸಮಸ್ಯೆಗಳನ್ನ ಹೇಳ್ಬೋದಿತ್ತು. ಆ ಸಮಸ್ಯೆ ಒಳಗಡೆ ನಮ್ಮದೊಂದು ಸಮಸ್ಯೆ ಹೇಳ್ಕೊಂಡು ಏನು ಅಂದರೆ, ಈಗ ವಿ ಮೊಹಲ್ಲಾದಲ್ಲಿ ಒಬ್ಬರು ಹಿಂದೆ ಅಂದರೆ ಬಿ ಅನಿತಾ ಅಂತ ಒಬ್ಬರು ಮೇಡಮ್ ಇದ್ದರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು. ಅವ್ರು ಏನು ಮಾಡ್ತಾರೆ ಅಂದರೆ, ಅವ್ರ ದರ್ಪ ಹೇಗೆ ಅಂತಂದರೆ, ಯಾವುದೇ ವಿಚಾರದಲ್ಲಾಗಲಿ, ಕಾನೂನು ಬಗ್ಗೆ ಆಗಲಿ, ಅಥವಾ ಒಬ್ಬ ಗ್ರಾಹಕನಿಗೆ ಪವರ್ ಸಪ್ಲೈ ಕೊಡೋ ಉದ್ದೇಶಕ್ಕಾಗಲಿ, ಅಥವಾ ಜನಗಳ ಹತ್ರ ಯಾವ ರೀತಿ ನಡಿಬೇಕು ಅನ್ನೋ ಒಂದು ಇದು ಅವ್ರಿಗೆ ಗೊತ್ತಿರಲಿಲ್ಲ. ಏನೋ ಒಂಥರ ದರ್ಪ, ಏನೋ ಒಂದು ಇದು, ಇಡೀ ಸೆಸ್ಕೋ ಅವ್ರ ಹತ್ರನೇ ಏನೋ ಒಂಥರ ಒಂದು ಇದರಲ್ಲಿ ಮುಳುಗೋಗ್ಬಿಟ್ಟಿದೆ. ಅಂದರೆ ಅವರ ಅವ್ಯವಹಾರಗಳಿಗೆ ಸಪೋರ್ಟ್ ಮಾಡ್ತಾಯಿದೆ ಇಡೀ ಸೆಸ್ಕಾಮ್ ಡಿಪಾರ್ಟ್ಮೆಂಟು. ಅವ್ರಿಗೆ ಸಪೋರ್ಟ್ ಮಾಡಿ ಅವರು ಅಷ್ಟು ಎತ್ತರದಲ್ಲಿ ಬೆಳೆದಿದ್ದಾರೆ. ಅವ್ರು ಏನು ಮಾಡ್ತಾರೆ ಅಂದರೆ, ಯಾವುದೋ ಒಂದು ವಿದ್ಯುತ್, ನಾನು ಒಬ್ಬ ಗುತ್ತಿಗೆದಾರ, ಹಾಗೆ KPCC state ಸೆಕ್ರೆಟ್ರಿಯಾಗಿ ನಾನು ಅವ್ರ ಹತ್ರ ಒಂದು ವಿಚಾರಕ್ಕೆ, ಒಂದು ಇಂಡಸ್ಟ್ರಿ ಒಂದು ಅಡಿಷನಲ್ ಲೋಡ್ಗೆ ಅಂತ ನಾನು ಅಪ್ಲೈ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಹಿಂದೆ ಅಂಥ ಕೇಸ್ಗಳನ್ನ ಕಾನೂನು ಉಲ್ಲಂಘನೆ ಮಾಡಿ ಮಂಜೂರಾತಿ ಕೊಟ್ಟಿರ್ತಾರೆ. ಆ ವಿಚಾರ ನನಗೆ ಗೊತ್ತಾಗುತ್ತೆ. ನನ್ನ ವಿಚಾರನ ತೆಗೆದು ಅಂದರೆ ಸೂಪರ್ಡೆಂಟ್ ಇಂಜಿನಿಯರ್ ಅಧಿಕಾರಿಗೆ ಮಂಜೂರಾತಿ ಕೋರಿ ಪತ್ರ ಬರೀತಾರೆ. ಆ ಅಧಿಕಾರಿ ಏನು ಮಾಡ್ತಾರೆ, ಹಿಂಬರ ಬರೀತಾರೆ. ಏನು ಅಂದರೆ ಇದು ಸ್ವಯಂ ಕಾರ್ಯನಿರ್ವಹಣೆಯಲ್ಲಿ ಕಾರ್ಯನಿರ್ವಹಿಸ್ಕೋಬೇಕು. ಸೊ ಹಾಗಾಗಿ ಇದನ್ನು ಸ್ವಯಂ ಕಾರ್ಯನಿರ್ವಹಣೆಗೆ ನೀವು ಅಂದಾಜು ಪಟ್ಟಿ ಸಿದ್ಧತೆ ಮಾಡಿ ಕೊಡಿ ಅಂತೇಳಿ ಎಂಡಾರ್ಸ್ಮೆಂಟ್ ಕೊಟ್ಟಾಗ ಇವ್ರು ಏನು ಮಾಡ್ತಾರೆ, ನನಗೆ ಆ ವಿಚಾರ ಗೊತ್ತಾಯಿತು ಅಂದಾಗ ನಾನೆಲ್ಲಿ ಹಿಡ್ಕೋತೀನಿ ಅಂದ್ಬಿಟ್ಟು ಸೊ ಅದೇ ರೀತಿಲಿ ನಂದನ್ನು ಮಂಜೂರಾತಿ ಕೊಡ್ತಾರೆ. ಅಂದರೆ ಸ್ವಯಂ ಕಾರ್ಯನಿರ್ವಹಣೆಯಲ್ಲಿ ಮಾಡೋಂಗಲ್ಲ, ಇಲಾಖೆ ವತಿಯಿಂದನೇ ಟ್ರಾನ್ಸ್ಫಾರ್ಮರ್ ಕೊಟ್ಟು ಸ್ಯಾಂಕ್ಷನ್ ಕೊಡೋಂಗೆ ಮಂಜೂರಾತಿ ಕೊಡ್ತಾರೆ. ಸೊ ಇದು ಅವ್ರು ಯಾಕೆ ನನಗೆ ಆ ಥರ ಮಾಡ್ತಾರೆ ಅಂತಂದರೆ ನನಗೆ ಅವರ ಅವ್ಯವಹಾರಗಳು ಗೊತ್ತಾಗೋಯ್ತು. ಆ ಗೊತ್ತಾದಂಥ ಪಕ್ಷದಲ್ಲಿ ಸೂಪರ್ಡೆಂಟ್ ಇಂಜಿನಿಯರು ಹಿಂಬರ ಕೊಟ್ಟಾಗ ಅದರಲ್ಲಿ ರೂಲ್ ನಂಬರ್ ಇದು ಅದು KRC ನಿಯಮಾನುಸಾರ 7ನೇ ಪೇಜಲ್ಲಿರುವಂಥ ಪುಟನ ಕನ್ಸಿಡರ್ ಮಾಡಿ KRC ನಿಯಮದಂತೆ ನಡೀರಿ ಅಂಥೇಳಿ ಅವ್ರಿಗೆ ಎಂಡಾರ್ಸ್ಮೆಂಟ್ ಕೊಟ್ಟ ಮೇಲೆ ಇವರು ಅದನ್ನು ವಿರೋಧಿಸಿ ಇವರು ವೈಯಕ್ತಿಕವಾಗಿ ತಗೊಂಡು ಈ ಥರ ಮಂಜೂರಾತಿ ಕೊಡ್ತಾರೆ. ಅಂದರೆ ಸೆಸ್ಗೆ ಇದರಿಂದ ಎಷ್ಟು ಲಾಸ್ ಆಗ್ತಿದೆ ಅಂದರೆ ಇಲಾಖೆ ಈಗ ಇತ್ತೀಚಿನ ದಿನಗಳಲ್ಲಿ ಲಾಸ್ ಆಗಿ ಎಷ್ಟು ಕೊಳಿತಾ ಇದೆ, ಅದಕ್ಕೆಲ್ಲ ಮೂಲ ಕಾರಣ ಇಂಥ ಅಧಿಕಾರಿಗಳು. ಇಂಥ ಅಧಿಕಾರಿಗಳಿಂದ ಸೆಸ್ಕು ಮುಳುಗೋಗಿ ತೇಲ್ತಾ ಇದೆ. ಯಾಕೆಂದರೆ ಇವ್ರು ದುಡ್ಡು ಮಾಡ್ಕೊಳ್ಳೋ ಉದ್ದೇಶದಿಂದ ಸೆಸ್ಕಾಮ್ ಮೇಲೆ ಭಾರ ಹೊರಿಸ್ತಾರೆ. ಅಂದರೆ ಕನ್ಸ್ಯೂಮರು ಸ್ವಂತ ಖರ್ಚಲ್ಲಿ ಮಾಡ್ಕೊಳ್ಳೋಂಥ ಕೆಲಸನ ಇವರು ಸೆಸ್ಕಾಮ್ ಮೆಟೀರಿಯಲ್ ಕೊಟ್ಟು ಮಾಡೋ ಪ್ರಯತ್ನ ಮಾಡ್ತಾರೆ. ಇದರಿಂದ ಏನೇನಾಗ್ತಾಯಿದೆ ಅಂದರೆ ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರ ವಿರುದ್ಧ ಯಾವುದೇ ದೂರು ಕೊಟ್ರು ಇಲಾಖೆ ಅಕ್ಸೆಪ್ಟ್ ಮಾಡ್ತಾಯಿಲ್ಲ, ಮಾಡಿದ್ರೂ ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಆದ್ದರಿಂದ ಇವತ್ತು KRCಗೆ ನಾನು ದೂರು ಸಲ್ಲಿಸಿದ್ದೀನಿ, ಕ್ರಮ ಕೈಗೊಳ್ತಾರೆ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ. ಸೊ ಇದರಿಂದ ಇಲಾಖೆ ಮುಳುಗಿ ತೇಲ್ತಾ ಇದೆ, ಲಾಸಸ್ ಆಗ್ತಾ ಇರೋದು ಇಂಥ ಅಧಿಕಾರಿಗಳಿಂದ. ಆದ್ದರಿಂದ ದಯಮಾಡಿ MD ಅವ್ರಿಗೆ ಹೇಳ್ತೀನಿ ಅಥವಾ ನಮ್ಮ ಮಿನಿಸ್ಟ್ರಿಗೆ ಹೇಳ್ತೀನಿ, ಎಲ್ರಿಗೂ ನನ್ನ ಒಂದು ಮನವಿ ಏನು ಅಂತಂದರೆ ಇಂಥ ಅಧಿಕಾರಿ ವಿರುದ್ಧ ನೀವು ಕ್ರಮ ಕೈಗೊಳ್ಳಿಲ್ಲ ಅಂದರೆ ಸೆಸ್ಕು ಈಗೇನು ಲಾಸಲ್ಲಿದೆಯೋ ಮುಳುಗೋಗ್ಬಿಡುತ್ತೆ ಪೂರ್ತಿ ಅಂತ ನನ್ನ ಒಂದು ಭಾವನೆ.